ನನಗೆ ಆದ ಒಂದು ದೊಡ್ಡ ಉಪಕಾರ ನನ್ನ ಜೀವನದಲ್ಲಿ ಅಂದರೆ ನಾನು ಸೈನ್ಯಕ್ಕೆ ಸೇರಿದ್ದು. ಅಲ್ಲಿ ಮೇಲೂ ಕೀಳು ಇಲ್ಲ. ಓಕೆ, ಇವನು ಯಾವ ಜಾತಿ, ಅವನು ಯಾವ ಜಾತಿ, ಇವನು ಯಾವ ಪ್ರಾಂತ್ಯ, ಯಾವ ದೇಶ ಇದಿಲ್ಲ. ಈ ದೇಶ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವು ಶ್ರೀಲಂಕಾದ ವಿದ್ಯಾರ್ಥಿಗಳ ಜೊತೆಯಲ್ಲೂ ಕೂಡ ನಾನು ಅಭ್ಯಾಸ ಮಾಡಿದ್ದೀನಿ. ಅಫ್ಘಾನಿಸ್ತಾನ ವಿದ್ಯಾರ್ಥಿಗಳ ಜೊತೆ ಇದ್ದೆ. ಇಲ್ಲಿ ಯಾವುದೂ ಬರೋದಿಲ್ಲ, ಇದ್ರ ಬಗ್ಗೆ ಗಮನವೇ ಹರಿಯಲ್ಲ ಅಂತ. ಈ ಸುಡುಗಾಡೋದು ಎಲ್ಲಿಂದ ಬರುತ್ತೆ ಇದು ನನಗೆ ಗೊತ್ತಿಲ್ಲ ಇದು. ಓಕೆ, ಇಲ್ಲಿ ಎಲ್ಲೋದ್ರೂ ಫಾರಮ್ ಫಿಲಪ್ ಮಾಡಬೇಕಾದ್ರೆ ಇದು ಇದನ್ನು ಮಾಡಬೇಕಾದ್ರೂ ಅಂಥದ್ದು ರಿಸರ್ವೇಷನ್ ನೀತಿನಲ್ಲಿದು ಇವೆಲ್ಲ ನಾವೇ ಹುಟ್ಟು ಹಾಕಿರೋ ಅಂಥ ಸಮಾಜದ ಸ್ಥಿತಿ. ಇದಕ್ಕೆ ಕಾರಣಗಳನ್ನು ಕೊಡೋರು ಇದ್ದಾರೆ. ಓಕೆ, ಅಂಬೇಡ್ಕರ್ ಹೆಸರು ತಗೋತಾರೆ, ಗಾಂಧಿ ಹೆಸರು ತಗೋತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಈ ಸಮಾಜವನ್ನು ನೋಡುವ ಪರಿಕಲ್ಪನೆ ಹುಟ್ಟಾಕೊಂಡಿದ್ದಾರೆ. ಓಕೆ, ಸೈನ್ಯದಲ್ಲಿ ಇದು ಯಾವುದೂ ಇಲ್ಲ. ಬಹಳ ಸಂತೋಷವಾಗುತ್ತೆ ಅಲ್ಲಿ ಕೆಲಸ ಮಾಡೋದಕ್ಕೆ ನನಗೆ. ಇವನು ನನ್ನ, ಇಲ್ಲಿ ಕೆಲವರು ಯಾರೋ ಹೇಳ್ತಾರಲ್ಲ, ಅವ್ರು ನಮ್ಮ ಬ್ರದರು ಅಂತ, ನಿಜವಾಗಿ ಬ್ರದರು. ಓಕೆ, ನಾವು ಎಂದೂ ಕೂಡ ಇವನು ಕ್ರಿಶ್ಚಿಯನ್ನ, ಇವನು ಬೌದ್ಧನ, ಇವನು ಇದಂತ ಎಂದು ಅದ್ರ ಬಗ್ಗೆ ಗಮನವೇ ಹೋಗಲಿಲ್ಲ ಅಂತ. ನಾನು 1-2 ದಿವಸದ್ದಲ್ಲ, 22 ವರ್ಷ ಒಟ್ಟಿಗೆ ಅಲ್ಲಿದ್ದವನು ನಾನು. ಅಲ್ಲಿ ಎಂದೆಂದೂ ಇದು ಗಮನವಲ್ಲ. ನನಗೆ ಎರಡು ವಿಷಯ ಯಾವಾಗಲೂ ನನಗೆ ನಗು ಬರುತ್ತೆ. ಇವ್ರು ಮಾತಾಡ್ತಾ ಇದ್ದು ಅಕ್ಕಪಕ್ಕದ ನೋಡ್ತಿದ್ರೆ ಈ ಜಾತಿ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತಾರೆ, ಥ ಥ ಥ ಥ ಥ ಏನಿದು, ನಮ್ಗೆಂದೂ ಅನ್ನಿಸ್ತಿಲ್ವಲ್ಲ 22 ವರ್ಷದಲ್ಲಿ ಇದ್ರ ಬಗ್ಗೆ ಮಾತಾಡಬೇಕು ಅನ್ನೋದು ಕೂಡ ಇಲ್ಲ. ಒಂದು. ಇನ್ನೊಂದು ಮಹಾನ್ ಕೆಟ್ಟ ಇದು ಅಡ್ಮಿನಿಸ್ಟ್ರೇಷನಲ್ಲಿ ಟ್ರಾನ್ಸ್ಫರ್ ಅಂತೀವಲ್ಲ, ಅದಕ್ಕೊಂದು ದೊಡ್ಡ, ಅದ್ರ ಜೊತೆ ಸಾವಿರಾರು ಹಗರಣಗಳು. ಇವ್ರು ಟ್ರಾನ್ಸ್ಫರ್ ಮಾಡಿಬಿಟ್ರಂತೆ, ಅವ್ರು ಇದನ್ನು ಮಾಡಿಬಿಟ್ರಂತೆ, ಮಾಸ್ ಟ್ರಾನ್ಸ್ಫರ್. ಅಲ್ಲಿ ನಮ್ಮ ಇದರೊಳಗೆ ನಾವು ಲಕ್ಷಾಂತರ ಜನ ಇರುವಂಥ ಸೈನ್ಯ, ನಾವು ಒಂದು ಜಾಗದಲ್ಲಿ 2 ವರ್ಷ 3 ವರ್ಷಕ್ಕಿಂತ ಹೆಚ್ಚು ಇರೋದಿಲ್ಲ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಒಂದೊಂದು ಕಡೆಯಿಂದ ಹೋಗ್ತಾ ಇರ್ತೀವಿ. ಆಮೇಲೆ ಟ್ರಾನ್ಸ್ಫರ್ ಆಯಿತು ಅನ್ನೋದನ್ನು ಇಲ್ಲಿ ಟ್ರಾನ್ಸ್ಫರ್ ಅಂತ ಅಂದರೆ ಅದೇನೋ ಒಂದು ಪನಿಷ್ಮೆಂಟ್ ಏನೋ ಅನ್ನೋ ರೀತಿಯಲ್ಲಿ ನೋಡ್ತಾರೆ. ಹಾಗೇ ಏನು ಹೇಳಿ ಒಂದು ಉದಾಹರಣೆಗೆ ಹೇಳ್ತೀನಿ. ಕಾನ್ಪುರ್ ಶುರು ಮಾಡಿದ್ದೇ ದೇಶದ ರಾಜಧಾನಿ ದೆಹಲಿ ಒಳಗೆ 1965ರಲ್ಲಿ.
68ರ 3 ವರ್ಷ ಆದಮೇಲೆ 68ರಲ್ಲಿ ಕಾನ್ಪುರ್ನಲ್ಲಿ ಬಂದೆ. ಅಲ್ಲಿ 2.5 ವರ್ಷ ಆದಮೇಲೆ 71 ಸುಮಾರು ಅಥವಾ 70 ಅಂತ ಕಾಣುತ್ತೆ. ಒಂದು ದಿವಸ ಒಂದು ಸಿಗ್ನಲ್ ಬಂತು, you are transfer to number 1 staging post ಅಂತಲೇ. ಅದು ಏನು, ಎಲ್ಲಿದೆ, ಏನು ಕತೆ ಏನೂ ಗೊತ್ತಿರಲಿಲ್ಲ. ಅಲ್ಲಿ ಹೋಗಿ ಕೇಳಿದೆ, ಇದು ಎಲ್ಲಿದೆಯಪ್ಪ ಇದಂತ. ಇದು ನಿಕೋಬಾರ್ ಐಲ್ಯಾಂಡ್ನಲ್ಲಿದೆ ಸರ್. ಆಮೇಲೆ ಅದು ಏನೋ ದೊಡ್ಡ ಆಘಾತವಾಗಿ ಏನು ಬರಲಿಲ್ಲ. ಓ ವೆರಿ ಗುಡ್, ಒಂದು ಒಳ್ಳೆ ಯಾವುದೋ ಹೊಸ ಜಾಗ ನೋಡ್ದಂಗೆ ಆಗುತ್ತೆ, ಯಾಕೆ ನಾವು ಸಮುದ್ರ ತೀರದಲ್ಲಿ ಎಂದೂ ಇರಲಿಲ್ಲ. ಆರಾಮಾಗಿ ಪೆಟ್ಟಿಗೆ ಇದನ್ನು ಮಾಡಿದ್ದು ತುರ್ಕಿದ್ವಿ. ಓಕೆ, ಎಲ್ಲಿ ಹೋಗ್ಬೇಕಪ್ಪ ಅಂತ ಅಂದೆ. ಇಲ್ಲ ಸರ್, ಫಸ್ಟ್ ನೀವು ಕಲ್ಕತ್ತಾಗೆ ಹೋಗ್ಬೇಕು, ಅಲ್ಲಿಂದ ಒಂದು ಏರ್ಕ್ರಾಫ್ಟ್ ಹೋಗುತ್ತೆ, ಅದರೊಳಗೆ ಹೋಗ್ಬೇಕು ಅಂತ ಹೋದ್ವಿ. 1.5 ವರ್ಷ ಅಲ್ಲಿದ್ದೆ, ಸಂತೋಷವಾಗಿದ್ದೆ ಸಮುದ್ರ ತೀರದಲ್ಲಿ. ಸೊ ಈ ಟ್ರಾನ್ಸ್ಫರ್ ಅನ್ನೋದು ಒಂದು ದೊಡ್ಡ ಇದು ಭೂತವಾಗಿ ಕಾಣುತ್ತೆ ಇಲ್ಲೆಲ್ಲ. ಓಕೆ, ಏನೇನೂ ಇಲ್ಲ. ಆಮೇಲೆ ಇದು ಪ್ರತಿನಿತ್ಯವೂ ಆಗುವಂಥ ಇದು ಸೈನ್ಯದಲ್ಲಿ. ಹಾಗಾಗಿ ಸೈನ್ಯದಲ್ಲಿ ಎರಡು ಬಹಳ ವಿಶಿಷ್ಟವಾದ ಎಕ್ಸ್ಪೀರಿಯನ್ಸ್ ಅಂದರೆ, ಒಂದು ಜಾತಿ ಧರ್ಮಗಳ ಇದಿಲ್ಲ, ಇನ್ನೊಂದು ಈ ಟ್ರಾನ್ಸ್ಫರ್ ವಿಷಯದಲ್ಲಿ ಅದೊಂದು ದೊಡ್ಡ ವಿಷಯ. ಇಲ್ಲಿಂದ ಅಲ್ಲಿಗೆ ಹಾಕ್ಬಿಟ್ರೆ ನನ್ನ ಏನಿಲ್ಲ. ಇಲ್ಲಿ ಎಷ್ಟು ಫೆಸಿಲಿಟಿ ಇದೆಯೋ ಅಲ್ಲೂ ಅಷ್ಟೇ ಫೆಸಿಲಿಟಿ ಇದೆ. ಇಲ್ಲಿ ಏನು
ಮನುಷ್ಯ ವಾಸ ಮಾಡ್ಲಿಕ್ಕೆ ಯೋಗ್ಯವಾದಂತ ಸ್ಥಳ ಎಲ್ಲಾದ್ರೂ ಸರಿ, ಸೇವೆ ಸಲ್ಲಿಸಕ್ಕೆಲ್ಲ.
ಅಷ್ಟೇ ಅಷ್ಟೇ.